ಉಪಚುನಾವಣೆಯಲ್ಲಿ ಮೂರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಫಲಿತಾಂಶ ಬಂದಿದೆ. ಮೂರಲ್ಲಿ ಮೂರು ಕೂಡ ಗೆದ್ದು, ಒಂದು ಕಲ್ಯಾಣ ಕರ್ನಾಟಕ, ಒಂದು ನಮ್ಮ ಕಿತ್ತೂರು ಕರ್ನಾಟಕ ಮತ್ತು ಇನ್ನೊಂದು ಹಳೆಯ ಮೈಸೂರು, ಮೂರಲ್ಲೂ ಕೂಡ ನಾವು ಒಳ್ಳೆಯ ರಿಸಲ್ಟ್ ಬಂದಿರೋದು, ಒಳ್ಳೆಯ ಮಾರ್ಜಿನಲ್ಲಿ ಗೆದ್ದಿದ್ದಾರೆ. ಭಾಳ ಸಂತೋಷ. ಇದು ನಮ್ಮ ಸರ್ಕಾರದ ಒಂದು ಕೆಲಸ ಕಾರ್ಯಗಳು ಮತ್ತು ಕಾಂಗ್ರೆಸ್ ಮೇಲೆ ಇರುವಂಥ ವಿಶ್ವಾಸ ಮತ್ತು BJPಯ ಒಂದು ಸುಳ್ಳಿನ ಆಧಾರಿತವಾದಂಥ ಒಂದು ಪ್ರಚಾರ ಏನಿತ್ತು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಜನ. ಯಾಕಂದರೆ ಪದೇ ಪದೇ ಅವರು ಏನೇನೋ ಇಟ್ಕೊಂಡು ಅದು ಜನರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ರು. ಅನಾವಶ್ಯಕವಾದಂಥ ಒಂದು ವಿಷಯಗಳು ತಗೊಳ್ಳೋದು ಮತ್ತು ಕೇಂದ್ರ ಸರ್ಕಾರನ ಉಪಯೋಗಿಸ್ಕೊಂಡು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳಿನ ಆರೋಪಗಳನ್ನ ಅವರು ಅವ್ರ ಮೇಲೆ ಮಾಡಿ ಅವರಿಗೆ ತೊಂದರೆ ಕೊಡುವಂಥ ಒಂದು ಪ್ರಯತ್ನ ಇದೆಲ್ಲವನ್ನು ಕೂಡ ಮಾಡಿದ್ದಾರೆ. ಆದ್ದರಿಂದ ಈ ರಿಸಲ್ಟು ನಮಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಟ್ಟಿದೆ ಮತ್ತು ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುವಂಥದ್ದಕ್ಕೆ ಈ ಒಂದು ರಿಸಲ್ಟು ನಮಗೆ ಪ್ರೇರೇಪಿಸಿದೆ ಅಂತ ಹೇಳ್ಬೋದು.
ಚನ್ನಪಟ್ಟಣದಲ್ಲಿ CP Yogesh ಅವರು ಗೆದ್ದ ನಿಖಿಲ್ ಅವರು ಮೂರನೇ ಬಾರಿ ಸೋತಿದ್ದಾರೆ.
ನೋಡಿ, ನಾನು ನಿಖಿಲ್ ಅವರು ಈ ಚನ್ನಪಟ್ಟಣದಲ್ಲಿ ರಿಸಲ್ಟ್ ಏನಾಗುತ್ತೆ ಅಂತ ನಮಗೆ ಅಲ್ಲಿದ್ದಾಗಲೇ ಗೊತ್ತಾಗಿತ್ತು. ಯಾಕೆಂತ ಹೇಳಿದರೆ ಅಲ್ಲಿಯ ಪರಿಸ್ಥಿತಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗಿತ್ತು ಅದು ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇತ್ತು. ಕುಮಾರಸ್ವಾಮಿಯವರು ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಅವರು ಗೆಲ್ಲೋದಕ್ಕೆ ಕಾರಣಗಳು ಬೇರೆ ಇತ್ತು. ಆದರೆ ಈ ಚುನಾವಣೆ ಅವರು ನಿಖಿಲ್ ಅವ್ರನ್ನ ಅಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ಅದು ಜನರಿಗೆ ಅದು ಎಷ್ಟರ ಮಟ್ಟಿಗೆ ಅದು ಇಷ್ಟ ಆಗಲಿಲ್ಲ ಅಂತ ಈ ರಿಸಲ್ಟೇ ಹೇಳ್ತಾ ಇದೆ.
ಜಮೀರ್ ಅವ್ರ ಮಾತು.
ಅದರಿಂದ ಸುಮ್ಮನೆ ಎಲ್ಲ ಜಮೀರ್ ಅವ್ರೇನೋ ಹೇಳಿದ್ರು, ಇನ್ನೊಬ್ರೇನೋ ಹೇಳಿದ್ರು, ಅದೆಲ್ಲ ಒಂದು ಕಡೆ ಏನೇ ಇರಲಿ, ಅದು ಮುಖ್ಯ ಇರಲಿಲ್ಲ. ಜನರಿಗಲ್ಲಿ ಒಂದು ಕಡೆ ನಮ್ಮ ಸರ್ಕಾರ ಕೆಲಸ ಮಾಡುವಂಥದ್ದಿತ್ತು, ಇನ್ನೊಂದು ಕಡೆ ಯೋಗೇಶ್ವರವರು ಅಲ್ಲಿ ಆ ಕ್ಷೇತ್ರದಲ್ಲಿ ಅಲ್ಲೇ ಇದ್ದು.